ಸೆಪ್ಟೆಂಬರ್ 6, 2025ರಂದು ಸವದತ್ತಿ ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆ ಹಾಗೂ ಪ್ರತಿಭಾ ಕಾರಂಜಿ ಕಲೋತ್ಸವ ಕಾರ್ಯಕ್ರಮದ ಉದ್ಘಾಟನೆ ಸಮಾರಂಭವು ಭವ್ಯವಾಗಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ತಾಲೂಕಿನ ಶಾಸಕರು ಶ್ರೀ ವಿಶ್ವಾಸ್ ವೈದ್ಯ, ಬ್ಲಾಕ್ ಎಜುಕೇಷನ್ ಆಫೀಸರ್ ಎ.ಎ. ಕಾಜಿ, ದಂಡಾಧಿಕಾರಿ ಎಂ.ಎನ್. ಹೆಗ್ಗನವರು, ಡಿವೈಎಸ್ಪಿ ಮಡಿವಾಳರ, ಸಿಪಿಐ ದರಮಟ್ಟಿ, ಅಶ್ವಥ್ ವೈದ್ಯ, ನಿವೃತ್ತಿ ಶಿಕ್ಷಕರು ಮತ್ತು ಶಿಕ್ಷಕಿಯರು ಹಾಗೂ ತಾಲೂಕಿನ ಎಲ್ಲ ಶಿಕ್ಷಕ ವೃಂದದವರು ಪಾಲ್ಗೊಂಡಿದ್ದರು. Bureau report, Rashtra Dhwani news Kannada. ವರದಿಗಾರರು ಅಸ್ಲಾಂ ನಿಪ್ಪಾಣಿ, ಸೌದತ್ತಿ, ಬೆಳಗಾವಿ ಜಿಲ್ಲಾ ವರದಿಗಾರರು ಮಹದೇವ್ ಮಬ್ನೂರ್ ಮತ್ತು ಮಾದೇವಿ ಮಬ್ನೂರ್.
ಪ್ರತಿಭಾ ಕಾರಂಜಿ ಕಲೋತ್ಸವದ ಉದ್ಘಾಟನೆ. ತಮ್ಮೆಲ್ಲರ ಚಪ್ಪಾಳೆಗಳು ವೇದಿಕೆಗೆ ಬರಲಿ ಅಂತ ಶುಭ ಹಾರೈಕೆ. ಮುಂದಿನ ಕಲೋತ್ಸವದ ಒಂದು ಸಾಂಕೇತಿಕ ಪ್ರದರ್ಶನ. ಪ್ರತಿಭಾ ಕಾರಂಜಿ ಕಲೋತ್ಸವದ ಸಾಂಕೇತಿಕ ಪ್ರದರ್ಶನ ತಯಾರಿಯಲ್ಲಿರಬೇಕು.
ಶಿಕ್ಷಣಕ್ಕಾಗಿ ತಮ್ಮ ಪ್ರಥಮ ಶಾಸಕರ ಪ್ರಥಮ ವೇತನ ಅವಾಗ 2,05,000 ಇತ್ತು. ಫಸ್ಟ್ ಅವರು ಆರಿಸಿಕೊಂಡು 2,05,000 ರೂಪಾಯಿಗಳನ್ನ, ಆ ಚೆಕ್ಕನ್ನು ನಮ್ಮ ಸವದತ್ತಿಯಲ್ಲಿರುವಂಥ ಒಂದು ನಗರ ಕೇಂದ್ರ ಗ್ರಂಥಾಲಯಕ್ಕೆ ಪುಸ್ತಕಗಳನ್ನು ಖರೀದಿ ಮಾಡೋಕ್ಕೆ 2,05,000 ರೂಪಾಯಿಗಳನ್ನು ಕೊಟ್ಟರು. ಇದು ಏನು ಸೂಚಿಸ್ತದೆ ಅಂದ್ರೆ,
ಎರಡನೇದು, ಸರ್ಕಾರ, ರಾಜ್ಯ ಸರ್ಕಾರ ಒಂದು ಶ್ರೇಷ್ಠವಾದ ಕಾರ್ಯಕ್ರಮ ಈ ವರ್ಷ ಜಾರಿಗೆ ತಂದಿದೆ. ಅದು ಕೂಡ ತಮಗೆ ಗೊತ್ತಿದೆ, ಲೆಸನ್ ಬೇಸ್ಡ್ ಅಸೆಸ್ಮೆಂಟ್, LBA. ಅದನ್ನು ಕೂಡ ನಾವು ಕಳಕಳಿಯಿಂದ ಅತ್ಯಂತ ಅರ್ಥಪೂರ್ಣವಾಗಿ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗೆ ದುಡಿಬೇಕಾಗಿದೆ. ಆ ಮಗುವಿನ ಒಂದು ಆಕರ್ಷಕತೆಗೆ ನಾವು ಕೆಲಸ ಮಾಡಬೇಕಾಗಿದೆ. ನಂತರ ನಾವು ಪ್ರೌಢಶಾಲೆಗಳು ಬಂದಾಗ ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯಕ್ರಮ ಬಹಳ ಕಳಕಳಿಯಿಂದ ಸುಮಾರು 3 ತಿಂಗಳ ಹಿಂದೆ ಅನುಷ್ಠಾನ ಮಾಡಿದ್ದಾರೆ. ನಾವು ಎಲ್ಲ ಶಾಲೆಗಳು ಆ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಕಳಕಳಿಯಿಂದ ಅನುಷ್ಠಾನ ಮಾಡಬೇಕಾಗಿದೆ. ಒಂದು ವಿಷಯ ನಾನು ಗಮನಿಸಿದ್ದೇನೆ, ನಾನು ಹಲವಾರು ಜಿಲ್ಲೆಯಲ್ಲಿ ಕೆಲಸ ಮಾಡಿ.